ನಮಸ್ಕಾರ ಸ್ನೇಹಿತರೆ, ಬರ್ರಿ ಈ ಫ್ರಿಡೋ ಟ್ರಾವೆಲ್ ನೆಕ್ ಪಿಲ್ಲೋ ಬಗ್ಗೆ ತಿಳ್ಕೊಳ್ಳೋಣ. ನನಗೆ ಭಾಳ ಪ್ರಯಾಣ ಮಾಡುವಾಗ ಈ ಕುತ್ತಿಗೆ ನೋವು ಬರಾಕತ್ತಿತ್ತು. ಟ್ರಾವೆಲಿಂಗ್ ಮಾಡೋದಂದ್ರೆ ಒಂದು ಹೆಡೇಕ್ ಆಗಿಬಿಟ್ಟಿತ್ತು, ಅಷ್ಟು ಕುತ್ತಿಗೆ ನೋವು ಬರಾಕತ್ತಿತ್ತು. ಅದ್ರ ಸಲುವಾಗಿ ನಾನು ಈ ಫ್ರಿಡೋ ಟ್ರಾವೆಲ್ ನೆಕ್ ಪಿಲ್ಲೋ ತರ್ಸೀನಿ. ಇದನ್ನ ಈಗ ಹಾಕ್ಕೊಂಡು ನಾ ಪ್ರಯಾಣ ಮಾಡಕತ್ತಂದ ನನ್ನ ಕತ್ತು ನೋವು ಪೂರ್ತಿ ಕಡಿಮೆ ಆಗೈತಿ. ಈ ಫ್ರಿಡೋ ಟ್ರಾವೆಲ್ ನೆಕ್ ಪಿಲ್ಲೋ ಭಾಳ ಲೈಟ್ ವೇಟು ಐತಿ ಮತ್ತು ಇದ್ರ ಪ್ರೈಸು ಅಷ್ಟೇನು ಜಾಸ್ತಿ ಏನಿಲ್ಲ, 1699 ರೂಪಾಯಿ. ಇದು ನೆಕ್ ಸಪೋರ್ಟಿಂಗ್ ಪಿಲ್ಲೋ. ಮತ್ತು ನಿಮ್ಮ ಫ್ಲೈಟ್ ಟ್ರಾವೆಲ್ ಇರಲಿ, ಬಸ್ ಟ್ರಾವೆಲ್ ಇರಲಿ, ಕಾರ್ ಟ್ರಾವೆಲ್ ಇರಲಿ, ನೀವು ಎಲ್ಲೇ ಟ್ರಾವೆಲ್ ಮಾಡುವಾಗ ಇದನ್ನು ಹಾಕ್ಕೊಂಡು ಪ್ರಯಾಣ ಮಾಡಬಹುದು. ಇದು ಭಾಳ ಅನುಕೂಲಕರ ಐತಿ, ನಿಮ್ಮ ಕುತ್ತಿಗೆಗೆ ಭಾಳ ಸಪೋರ್ಟಿಂಗ್ ಆಗಿರ್ತೈತಿ. ಇನ್ನು ಈ ಫ್ರಿಡೋ ಟ್ರಾವೆಲ್ ನೆಕ್ ಪಿಲ್ಲೋದ ವಿಶೇಷತೆಗಳು ಏನಪ್ಪ ಅಂದ್ರೆ, ಇದನ್ನು ನಾವು ಧರಿಸಿ ಪ್ರಯಾಣ ಮಾಡೋದ್ರಿಂದ ನಮ್ಗೆ ಕತ್ತು ನೋವು ಬರೋದಿಲ್ಲ, ಕುತ್ತಿಗೆ ಮೇಲೆ ಒತ್ತಡನೂ ಬೀಳುವುದಿಲ್ಲ. ಬಹು ಹಂತದ ವೆಲ್ಕ್ರೋ ಐತಿ, ಅದಿರೋದ್ರಿಂದ ನಾವು ನಮ್ಮ ಕುತ್ತಿಗೆಗೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊಂಡು ಫಿಟ್ ಮಾಡ್ಕೋಬಹುದು. ಇದರ ಮೇಲ್ಮೈ ಪೂರ್ತಿ ವೆಲ್ವೆಟ್ದಿಂದ ಭಾಳ ಸಾಫ್ಟ್ ಆಗೈತಿ, ಹಿಂಗಾಗಿ ಕುತ್ತಿಗೆಗೇನು ರ್ಯಾಷಸ್ ಅದು ಆಗೋದಿಲ್ಲ. ಇದನ್ನು ನಾವು ಧರಿಸಿದ ಕೂಡಲೇ ಒಂಥರ ಲಕ್ಸುರಿಯಸ್ ಕಂಫರ್ಟೇಬಲ್ ಫೀಲ್ ಬರ್ತೈತಿ. ಇದು ಭಾಳ ಸಾಫ್ಟ್ ಐತಿ. ಈ ನೆಕ್ ಪಿಲ್ಲೋ ಧರಿಸಿ ನಾವು ಏನು ಪ್ರಯಾಣ ಮಾಡ್ತೀವಿ, ನಮ್ಮ ಪ್ರತಿ ಪ್ರಯಾಣನೂ ಒಂದು ನಮಗೆ ಕಂಫರ್ಟೇಬಲ ಮತ್ತು ಸ್ಟೈಲಿಶ್ ಅನುಭವವನ್ನು ಕೊಡ್ತೈತಿ. ನನಗೆ ಈ Frido neck pillow travelling neck ಜೋಡಿ ಇದ್ರೆ ಯಾವ ಸ್ಟ್ರೆಸ್ಸೂ ಇರುವುದಿಲ್ಲ, ಒತ್ತಡನೂ ಇರುವುದಿಲ್ಲ, ಆರಾಮಾಗಿ ನಿದ್ದೆ ಮಾಡಬಹುದು. ಇದೊಂದು ಬೆಸ್ಟ್ travelling pillow ಅಂಥೇಳಿ ನಾ ಹೇಳ್ತೇನೆ. ಆಲ್ರೌಂಡ್ ನೆಕ್ಕಿಗೆ ಸಪೋರ್ಟ್ ಆಗಿರ್ತೈತಿ, ಆರಾಮಾಗಿ ನಿದ್ದೆ ಮಾಡ್ಬೋದು ಟ್ರಾವೆಲಿಂಗ್ನ್ಯಾಗ. ಪ್ರತಿ ಪ್ರಯಾಣದ ನಂತರ ನಾವು ಇದನ್ನು ಮ್ಯಾಲಿನ ಕವರ್ ತೆಗೆದು ವಾಶ್ ಮಾಡಿಕೊಂಡು ಸ್ವಚ್ಛಾಗಿ ಇಟ್ಕೋಬೋದು. ವಾಶ್ ಮಾಡೋದ್ರಿಂದ ಒಂಥರ ಫ್ರೆಶ್ನೆಸ್ಸು ಇರ್ತೈತಿ ಮತ್ತು ಸ್ವಚ್ಛವಾಗಿ ಇಟ್ಕೋಬೋದು. ನಮ್ಮ ಸ್ಕಿನ್ ಫ್ರೆಂಡ್ಲಿನೂ ಐತಿ. ಸೊ ಇನ್ನು ನೀವು ಎಲ್ಲಾರ ಮುಂದೆ ಪ್ರಯಾಣ ಮಾಡಕತ್ರ ನೀವು ಈ ಪಿಲ್ಲೋ ತರಿಸ್ರಿ, travelling pillow. ಪ್ರಯಾಣ ಮಾಡಿ ನೋಡ್ರಿ ಹೆಂಗೆ ಅನಿಸ್ತೈತಿ. ಈ ಫ್ರಿಡೋ ಟ್ರಾವೆಲ್ ನೆಕ್ ಪಿಲ್ಲೋ ಧರಿಸಿ ಒಂದ್ಸರಿ ಪ್ರಯಾಣವನ್ನು ಮಾಡಿ ನೋಡ್ರಿ, ನಿಮ್ಗೆ ಹೆಂಗೆ ಅನುಭವ ಆಯಿತು ತಿಳಿಸ್ರಿ. Happy travelling, bye. Like, share, subscribe ಮಾಡೋದು ಮರಿಬ್ಯಾಡ್ರಿ.